ನಮ್ಮ ಅಡುಗೆ ಮನೇಲಿರೋ ಆ ಒಂದು ಪಾತ್ರೆ ನಮ್ಮ ಜೀವಕ್ಕೇನೆ ಅಪಾಯ ಆದ್ರೆ, ಐವತ್ತು ವರ್ಷಗಳ ಹಿಂದೆ ನಾವು ತಿಂದಿರೋ ಆ ಒಂದು ಆಹಾರ ಪದಾರ್ಥ ಇನ್ನೂ ನಮ್ಮ ಹೊಟ್ಟೆ ಒಳಗಿದೆ ಅಂದ್ರೆ ನೀವು ನಂಬ್ತೀರಾ?
Handy spray can is new Slip Away, the revolutionary new non-stick coating for pots, pans.
ಸಾವಿರದ ಎಂಟುನೂರ ಎರಡರಲ್ಲಿ ಎಲ್ಯುಥರೆ ಐರನಿ DuPont ಅವರು ಅಮೆರಿಕದ ವಿಲ್ಲಿಂಗ್ಟನ್ನಲ್ಲಿ DuPont ಕಾರ್ಪೊರೇಷನ್ ಅನ್ನ ಸ್ಥಾಪಿಸ್ತಾರೆ. ಮೊದಮೊದಲು ಇವರು ಗನ್ ಪೌಡರ್ಗಳನ್ನ ತಯಾರಿಸ್ತಾ ಇರ್ತಾರೆ. ನಂತರ ಕಾಲ ಕಳೆದಂತೆ ಮಹಾಯುದ್ಧದಲ್ಲಿ ಅಮೆರಿಕಾಗೆ ಯುದ್ಧ ಬಾಂಬ್ಗಳನ್ನ ತಯಾರಿಸಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಹೀಗೆ ಸಾವಿರದ ಒಂಬೈನೂರ ಇಪ್ಪತ್ತು ಮೂವತ್ತರಷ್ಟಿಗೆ DuPont ಒಂದು ಬೃಹತ್ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆಯಾಗಿ ಬೆಳೆಯಿತು. ಇವರು ಒಂದೊಂದೇ ಇನ್ವೆನ್ಷನ್ಗಳನ್ನ ಮಾಡ್ತಾ ಹೋದ್ರು. ಅದರಲ್ಲಿ ನೈಲಾನ್, ಇದು ಪ್ರಪಂಚದ ಮೊದಲ ಸಿಂಥೆಟಿಕ್ ಫೈಬರ್ ಆಗಿದೆ. ಎರಡನೇದು ಟೆಫ್ಲಾನ್, ಇದು ಪಿ ಟಿ ಎಫ್ ಇ ಆಧಾರಿತ ನಾನ್ಸ್ಟಿಕ್ ಸಾಮಗ್ರಿ. ಹೀಗೆ ನಿಯೋಪ್ರೇನ್, ಲೈಕ್ರಾ, ಡ್ಯಾಕ್ರೋನ್ ಹೀಗೆ ಸುಮಾರು ಆವಿಷ್ಕಾರಗಳನ್ನ ಮಾಡ್ತಾ ಹೋದ್ರು. ಆದ್ರೆ ಇವರು ಎಡವಿದ್ದು ಎಲ್ಲಿ ಅಂದ್ರೆ ಡುಪಾಂಟ್ನ ರಾಯ್ ಜೆ ಫ್ಲಂಕೆಟ್ ಅವರು ಆಕಸ್ಮಿಕವಾಗಿ ಪಿ ಟಿ ಎಫ್ ನ ಕಂಡುಹಿಡಿತಾರೆ. ಈ ಪಿ ಟಿ ಎಫ್ ಹೇಗೆ ಯೂಸ್ ಆಗುತ್ತೆ ಅಂದ್ರೆ, ಇದು ಯಾವುದೇ ವಸ್ತುವಿಗೆ ಅಂಟಿಕೊಳ್ಳೋದಿಲ್ಲ, ಅತ್ಯಂತ ಹೆಚ್ಚಿನ ತಾಪವನ್ನು ಸಹ ತಡೆದುಕೊಳ್ಳುತ್ತೆ, ಯಾವುದೇ ಕೆಮಿಕಲ್ ಜೊತೆ ರಿಯಾಕ್ಟ್ ಆಗಲ್ಲ, ಮತ್ತೆ ಇದರ ಸರ್ಫೇಸ್ ಲೆವೆಲ್ ಆಗಿರೋದ್ರಿಂದ ಫ್ರಿಕ್ಷನ್ ಕೂಡ ಆಗಲ್ಲ. ಸೊ ಇದರಲ್ಲಿ ಇಷ್ಟೊಂದು ಉಪಯೋಗ ಇದೆಯಲ್ಲ ಅಂತ ತಿಳಿದ DuPont ಅವರು ಇದಕ್ಕೆ ಟೆಫ್ಲಾನ್ ಅಂತ ಹೆಸರಿಡ್ತಾರೆ.
Contains the magic of DuPont Teflon.
So ಈ ಟೆಫ್ಲಾನ್ ನ ಮೊದಲು ಇಲಿ ಮತ್ತೆ ಮೊಲ ಅಂದ್ರೆ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡ್ತಾರೆ. ಆದ್ರೆ ಆ ಪ್ರಾಣಿಗಳು ಸತ್ತು ಹೋಗುತ್ತೆ. ಇದರಿಂದ DuPont ಅವರಿಗೆ ಈ ಟೆಫ್ಲಾನ್ ಅಪಾಯಕಾರಿ ಅಂತ ಗೊತ್ತಾಗುತ್ತೆ. ಆದ್ರೆ ಈ ವಿಷಯನ ಅವರು ಎಲ್ಲರಿಂದ ಮುಚ್ಚಿಟ್ಟು ಪ್ರಾಣಿಗಳಿಗಿಂತ ಮನುಷ್ಯರಿಗೆ ಹೇಗೆ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಹೀಗಿರಬೇಕಾದ್ರೆ ಅವರಿಗೆ ನಾನ್ ಸ್ಟಿಕ್ ಕುಕ್ವೇರ್ ಬಗ್ಗೆ ಆಲೋಚನೆ ಬರುತ್ತೆ. ಇದನ್ನ ತವಾ, ಪ್ಯಾನ್ ಮತ್ತೆ ಇತರ ಪಾತ್ರೆಗಳ ಒಳಭಾಗದಲ್ಲಿ ಹಾಕೋದ್ರಿಂದ ಆಹಾರ ಅಂಟಿಕೊಳ್ಳೋದಿಲ್ಲ, ಈಸಿಯಾಗಿ ಕ್ಲೀನ್ ಮಾಡ್ಬೋದು ಅಂತ ಅನ್ಕೊಂಡು ಇದನ್ನ ತಯಾರಿಸ್ತಾರೆ. ಬರೀ ಇದೊಂದೇ ಮಾತ್ರ ಅಲ್ಲ, ಇದರ ಜೊತೆಗೆ ರೈನ್ ಕೋಟ್, ಗಾಡಿ ಬೇರಿಂಗ್ ಮತ್ತೆ gear, piping, electrical wiring, brake line, lab equipments ಮತ್ತೆ ಹಾಸ್ಪಿಟಲ್ ಆಪರೇಷನ್ ಇಕ್ವಿಪ್ಮೆಂಟ್ಸ್ ಗಳಂತಹ ಸುಮಾರು ವಸ್ತುಗಳನ್ನ ತಯಾರಿಸ್ತಾರೆ. ಸೊ ಎಲ್ಲ ಅದರದರ ಪಾಡಿಗೆ ನಡೀತಾ ಇದೆ ಅನ್ಕೋಬೇಕಾದ್ರೇನೆ ಕಹಾನಿ ಮೇ ಟ್ವಿಸ್ಟ್ ಬರುತ್ತೆ. ಅದೇನಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬಹುದು.
ಆ, ಬನ್ನಿ ಮುಂದುವರ್ಸೋಣ. In nineteen ninety eight West ಬೆಂಗಾಲ್ನ ವರ್ಜೀನಿಯಾದ ವಿಲ್ಬರ್ ಅನ್ನೋ ರೈತರೊಬ್ಬರು ಈ ಡುಪಾಂಟ್ನ ಫ್ಯಾಕ್ಟರಿ ಬಳಿ ಅವರ ಸುಮಾರು ನಲವತ್ತಕ್ಕೂ ಹೆಚ್ಚು ಹಸುಗಳು ಸತ್ತು ಬಿದ್ದಿರೋದನ್ನ ಕಂಡು ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಸೊ ಇವರ ಪರ ಕೋರ್ಟ್ನಲ್ಲಿ ವಾದ ಮಾಡೋಕೆ ಬರದೆ ಅಡ್ವೊಕೇಟ್ ರಾಬ್ ಬಿಲಾಟ್. ಈ ರಾಬ್ ಬಿಲೋಟ್ ಯಾರು ಅಂದ್ರೆ ವೆಸ್ಟ್ ವರ್ಜೀನಿಯಾದ ಪ್ರಮುಖ ಲಾಯರ್ಗಳಲ್ಲಿ ಒಬ್ರು, ಮತ್ತೆ ಇವರು ಪರಿಸರವಾದಿ ಕೂಡ. ಸೊ ಕೋರ್ಟ್ ಅಲ್ಲಿ ರಾಬ್ ಬಿಲೋಟ್ ಅವರು DuPont ವಿರುದ್ಧ ಅವರು ಸೃಷ್ಟಿಸಿದ ಟೆಫ್ಲಾನ್ ಅನ್ನ ಲ್ಯಾಬ್ ಟೆಸ್ಟ್ ಕಳಿಸ್ತಾರೆ. ಆಗ ಸತ್ಯ ಬಹಿರಂಗ ಆಗುತ್ತೆ. ಅವಾಗ ಸಿಕ್ಕಿ ಬೀಳ್ತಾರೆ ಈ DuPont ಅವರು. ಸೊ ಅವರು ಅವರ ತಪ್ಪನ್ನ ಒಪ್ಕೊಳ್ತಾರೆ, ಮತ್ತೆ ಅವರಿಗೆ ಕಾನೂನಾತ್ಮಕ ಏನ್ ಶಿಕ್ಷೆ ಆಗ್ಬೇಕೋ ಅದೆಲ್ಲ ಆಗುತ್ತೆ. ಸೊ ಟೆಫ್ಲಾನ್ ಕಂಡುಹಿಡಿದವ್ರ ಕತೆ ಹಾಗಾಯ್ತು. ಆದ್ರೆ ಈ ಟೆಫ್ಲಾನ್ ಅನ್ನೋದು ಇವತ್ತಿಗೂ ಇನ್ನೂ ನಮ್ಮ ಮನೇಲಿ ತವಾ ಮತ್ತೆ ಪ್ಯಾನ್ ಮೂಲಕ ಇದೆ. ಈ ಟೆಫ್ಲಾನ್ ನಮ್ಮ ದೇಹದಲ್ಲಿ ಬೇಗ ಕರ್ಗೋದಿಲ್ಲ. ಅದಕ್ಕೆ ಆಗ್ಲೇ ನಾನು ನಿಮಗೆ ಹೇಳಿದ್ದು, ಐವತ್ತು ವರ್ಷಗಳ ಹಿಂದೆ ಟೆಫ್ಲಾನ್ ಇಂದ ತಯಾರಿಸಿದಂತಹ ಯಾವ್ದಾದ್ರು ಆಹಾರವನ್ನ ನೀವು ತಿಂದಿದ್ರೆ ಆ ಟೆಫ್ಲಾನ್ ಅಂಶ ಇನ್ನೂ ನಿಮ್ಮ ದೇಹದಲ್ಲಿ ಹಾಗೆ ಇರುತ್ತೆ ಅಂತ. ಇದರಿಂದ ಕ್ಯಾನ್ಸರ್, ಥೈರಾಯ್ಡ್, ಕೊಲೆಸ್ಟ್ರಾಲ್ ಮತ್ತೆ ಕಾರ್ಡಿಯಾಕ್ ಅರೆಸ್ಟ್ಗಳಂತಹ ಮುಂತಾದ ಕಾಯಿಲೆಗಳು ಬರ್ತಾ ಇದೆ. ಸೊ ಇದರಿಂದ ನಾವ್ ಏನ್ ಮಾಡ್ಬೋದು ಅಂದ್ರೆ, ನಾನ್ ಸ್ಟಿಕ್ ಬದಲು ಸ್ಟೈನ್ಲೆಸ್ ಸ್ಟೀಲ್ ನ ಬಳಸ್ಬೋದು, ಕ್ಯಾಸ್ಟ್ ಐರನ್ ನ ಬಳಸ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಎಲ್ರ ಕೈಯಲ್ಲೂ ಮೊಬೈಲ್ ಇದೆ, ಎಲ್ರ ಹತ್ರನೂ ಇಂಟರ್ನೆಟ್ ಇದೆ ಅಲ್ವಾ? ಯಾವ್ದು ಬೇಕು ಯಾವ್ದು ಬೇಡ ಅಂತ ಇಂಟರ್ನೆಟ್ ಅಲ್ಲಿ ಓಡಿದ್ರೆ ಆರಾಮಾಗಿ ಬರುತ್ತೆ. ಸೊ ಅದನ್ನ ನೋಡ್ಕೊಂಡ್ ಬೇಕಾದ್ರೂ ತಗೋಬಹುದು. ಯೋಚನೆ ಮಾಡಿ, ನಮ್ಮ ಜೀವನ ಎಷ್ಟು ಸುಂದರವಾಗಿದೆ, ನಮ್ಮ ಸುತ್ತಮುತ್ತ ಪರಿಸರ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದನ್ನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ, ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. Thank you. Jai Hind, Jai Karnataka ಮಾತೆ.